ಎಲ್ಲರಿಗೂ ನಮಸ್ಕಾರ. ಅಣ್ಣ ಕೊಟ್ಟು ಮಾಡಿದೆ ಮದುವೆ ಬಡತನದ ಬಡವನ ಮನೆಗೆ ಎಂಬ ಈ ಹೆಣ್ಣಿನ ನೊಂದ ಶೋಕಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಅಣ್ಣ ಕೊಟ್ಟು ಮಾಡಿದೆ ಮದುವೆ ಬಡತನದ ಬಡವನ ಮನೆಗೆ. ಅಣ್ಣ ಕೊಟ್ಟು ಮಾಡಿದೆ ಮದುವೆ ಬಡತನದ ಬಡವನ ಮನೆಗೆ. ಮೂರೇ ವರ್ಷಕ್ಕೆ ಮೂಲೆ ಸೇರಿದ ಬಡತನದ ಮನೆಯ ಬಡವ ನನ್ನ ಗಂಡ. ಮೂರೇ ವರ್ಷಕ್ಕೆ ಮೂಲೆ ಸೇರಿದ ಬಡತನದ ಮನೆಯ ಬಡವ ನನ್ನ ಗಂಡ. ಬಡತನದ ಮನೆಯ ಬಡವ ನನ್ನ ಗಂಡ. ಉಂಡಾರೆ ಉಡೋಕೆ ಇಲ್ಲ, ಉಟ್ಟಾರೆ ಉಣ್ಣೋಕೆ ಇಲ್ಲ. ಉಂಡಾರೆ ಉಡೋಕೆ ಇಲ್ಲ, ಉಟ್ಟಾರೆ ಉಣ್ಣೋಕೆ ಇಲ್ಲ. ಅದರಲ್ಲೂ ಹಡೆದೆ ನಾನೆರಡು ಮಕ್ಕಳ ಅಣ್ಣ. ಅದರಲ್ಲೂ ಹಡೆದೆ ನಾನೆರಡು ಮಕ್ಕಳ ಅಣ್ಣ. ಅದರಲ್ಲೂ ಹಡೆದೆ ನಾನೆರಡು ಮಕ್ಕಳ ಅಣ್ಣ. ಅಣ್ಣ ಕೊಟ್ಟು ಮಾಡಿದೆ ಮದುವೆ ಬಡತನದ ಬಡವನ ಮನೆಗೆ. ಮೂರೇ ವರ್ಷಕ್ಕೆ ಮೂಲೆ ಸೇರಿದ ಬಡತನದ ಮನೆಯ ಬಡವ ನನ್ನ ಗಂಡ. ಬಡತನದ ಮನೆಯ ಬಡವ ನನ್ನ ಗಂಡ. ಹಾಲೆರೆದು ಕಳಿಸಿದೆ ಹಣೆಯಲ್ಲೂ ಬರಲಿಲ್ಲ, ತಿರುಗಿ ನೀ ನನ್ನ ನೋಡಲಿಲ್ಲ ಅಣ್ಣ, ತಿರುಗಿ ನನ್ನ ನೀ ನೋಡಲಿಲ್ಲ. ಹಾಲೆರೆದು ಕಳಿಸಿದೆ ಹಣೆಯಲ್ಲಿ ಬರಲಿಲ್ಲ, ತಿರುಗಿ ನೀ ನನ್ನ ನೋಡಲಿಲ್ಲ ನನ್ನಣ್ಣ, ತಿರುಗಿ ನೀ ನನ್ನ ನೋಡಲಿಲ್ಲ. ಹಾಲೋ ಹಲವಾಯಿತು ನನ್ನೀ ಬದುಕು ಅಣ್ಣ, ಹಾಲೋ ಹಲವಾಯಿತು ನನ್ನೀ ಬದುಕು. ನನ್ನ ಬದುಕಿಗೂ ಹರಿದು ಚೂರಾಯಿತು ನನ್ನಣ್ಣ. ನನ್ನ ಬದುಕೀಗ ಹರಿದು ಚೂರಾಯಿತು ನನ್ನಣ್ಣ. ನನ್ನ ಬದುಕೀಗ ಹರಿದು ಚೂರಾಯಿತು, ಯಾರಿಗೆ ಹೇಳಲಿ ಏನಾನ ಮಾಡಲಿ ಒಂದು ತಿಳಿವಲ್ದೋ ನನ್ನಣ್ಣ.
ನನ್ನ ಬದುಕೀಗ ಅರಿದು ಚೂರಾಯಿತು, ಯಾರಿಗೆ ಹೇಳಲಿ ಏನಾನ ಮಾಡಲಿ ಒಂದು ತಿಳಿವಲ್ದೋ ನನ್ನಣ್ಣ. ನನ್ನ ಬದುಕಿನ ದಾರಿ ಕಗ್ಗತ್ತಲು ಕವಿದು ಇರುಳಂತಾಗಿದೆ ನನ್ನೀ ಬದುಕು ಅಣ್ಣ, ಇರುಳಂತಾಗಿದೆ ನನ್ನೀ ಬದುಕು. ನನ್ನ ಬದುಕಿನ ದಾರಿ ಕಗ್ಗತ್ತಲು ಕವಿದು ಇರುಳಂತಾಗಿದೆ ನನ್ನೀ ಬದುಕು ಅಣ್ಣ, ಇರುಳಂತಾಗಿದೆ ನನ್ನೀ ಬದುಕು ಅಣ್ಣ, ಇರುಳಂತಾಗಿದೆ ನನ್ನೀ ಬದುಕು. ಒತ್ತೋಗಿ ನೋಡಲಿಲ್ಲ, ಉತ್ತಮರಿಗೆ ಕೊಡಲಿಲ್ಲ, ನನ್ನೆತ್ತವರಿದ್ದಾರೆ ಹಿಂಗೆಲ್ಲ ಆಗುತ್ತಿತ್ತ. ಒತ್ತೋಗಿ ನೋಡಲಿಲ್ಲ, ಉತ್ತಮರಿಗೆ ಕೊಡಲಿಲ್ಲ, ನನ್ನೆತ್ತವರಿದ್ದಾರೆ ಹಿಂಗೆಲ್ಲ ಆಗತಿತ್ತ. ಒತ್ತು ಮೀರಿತೆಂದು ಎತ್ತಾಕಿ ನನ್ನ ಕೈ ತಳೆದುಕೊಂಡೆ ನನ್ನಣ್ಣ. ಒತ್ತು ಮೀರಿತೆಂದು ಎತ್ತಾಕಿ ನನ್ನ ಕೈ ತೊಳೆದುಕೊಂಡೆ ನನ್ನಣ್ಣ. ಎತ್ತಾಲ ಬದುಕೋ ಒತ್ತು ಎಲ್ಲೋಗಾಲೋ ನನ್ನಣ್ಣ, ಎತ್ತಾಲ ಬದುಕೋ ಒತ್ತು ಎಲ್ಲೋಗಾಲೋ ನನ್ನೀ ಬದುಕೀಗ ಬಂಡಿಯ ತುಂಬ ಬರಿ ಕಗ್ಗತ್ತಲು ಕವಿದು ಕುರುಡು ಕಣ್ಣಾಗಿದೆ ನನ್ನೀ ಬಾಳು. ನನ್ನೀ ಬದುಕಿನ ಬಂಡಿಯ ತುಂಬ ಬರಿ ಕಗ್ಗತ್ತಲು ಕವಿದು ಕುರುಡು ಕಣ್ಣಾಗಿದೆ ನನ್ನೀ ಬಾಳು ಅಣ್ಣ, ಕುರುಡು ಕಣ್ಣಾಗಿದೆ ನನ್ನೀ ಬಾಳು ಅಣ್ಣ, ಕುರುಡು ಕಣ್ಣಾಗಿದೆ ನನ್ನೀ ಬಾಳು ಅಣ್ಣ, ಕುರುಡು ಕಣ್ಣಾಗಿದೆ ನನ್ನೀ ಬಾಳು. ಅಣ್ಣ ಕೊಟ್ಟು ಮಾಡಿದೆ ಮದುವೆ ಬಡತನದ ಬಡವನ ಮನೆಗೆ, 3 ವರ್ಷಕ್ಕೆ ಮೂಲೆ ಸೇರಿದ ಬಡತನದ ಮನೆಯ ಬಡವ ನನ್ನ ಗಂಡ ಅಣ್ಣ, ಬಡತನದ ಮನೆಯ ಬಡವ ನನ್ನ ಗಂಡ ಅಣ್ಣ, ಬಡತನದ ಮನೆಯ ಬಡವ ನನ್ನ ಗಂಡ.